ಎಲ್ರಿಗೂ ನನ್ನ ನಮಸ್ಕಾರಗಳು. Vedavyas vibes ಚಾನಲ್ಗೆ ಸ್ವಾಗತ ಸುಸ್ವಾಗತ. ನಾಳೆ ಅಂದ್ರೆ ಮಂಗಳವಾರ ನಾಲ್ಕನೇ ತಾರೀಕು ರಥಸಪ್ತಮಿ. ಅವತ್ತಿನ ದಿವಸದ ವಿಶೇಷತೆ ಎಲ್ರಿಗೂ ಗೊತ್ತದ. ಮಾಘ ಮಾಸ ಶುಕ್ಲ ಪಕ್ಷದ ಸಪ್ತಮಿ ತಿಥಿಯಂದು ಸೂರ್ಯನ ಜನ್ಮದಿನ ಅದ. ಅದು ಅಲ್ಲದೆ ಸಪ್ತಮಿ ತಿಥಿಯ ಅಧಿದೇವತೆ ಸೂರ್ಯನೇ ಆಗಿರುವುದರಿಂದ ಈ ದಿನ ಸೂರ್ಯ ಆರಾಧನೆಯ ಅಂದ್ರೆ ರಥಸಪ್ತಮಿ ದಿನ ಅಂತ ಹೇಳಿ ಕರಿತೀವಿ. ರಥಸಪ್ತಮಿಯನ್ನ ಆಚರಣೆಯೂ ಮಾಡ್ತೀವಿ. ಸೂರ್ಯನು ಉತ್ತರಾಯಣವನಾಗಿ ಏಳು ಕುದುರೆಗಳ ರಥವನ್ನೇರಿ ಉತ್ತರ ದಿಕ್ಕಿನ ಮಾರ್ಗದಲ್ಲಿ ಹೊರಟ ದಿನ. ರಥಸಪ್ತಮಿಯು ಯಾವಾಗಲೂ ಅರುಣೋದಯ ವ್ಯಾಪಿನಿಯಾಗಿರುವುದರಿಂದ ಸರಿಯಾಗಿ ಸೂರ್ಯೋದಯಕ್ಕೆ ಆಚರಣೆ ಮಾಡಬೇಕು. ರಥಸಪ್ತಮಿಯಂದು ಸೂರ್ಯೋದಯ ಕಾಲಕ್ಕೆ ಸ್ನಾನ ಮಾಡಬೇಕು. ಒಬ್ಬರಿಗೆ ಏಳು ಎಕ್ಕದ ಎಲೆ ಅಂದರೆ ಆ ಎಲೆಯನ್ನು ತಲೆ ಮೇಲೆ, ಹೆಗಲ ಮೇಲೆ, ಮೊಣಕಾಲ ಮೇಲೆ, ಬೆನ್ನು ಮತ್ತು ಉದರದ ಮೇಲೆ ಇಟ್ಟುಕೊಂಡು ಸ್ನಾನ ಮಾಡುವುದು ವಿಶೇಷ. ಸ್ನಾನ ಕಾಲಕ್ಕೆ ಪಠಿಸಬೇಕಾದ ಮಂತ್ರಗಳು ಇವನ್ನ ಏನದ ಡಿಸ್ಕ್ರಿಪ್ಷನ್ ಬಾಕ್ಸ್ನಾಗ ಹಾಕಿರ್ತೀನಿ ರೀ. ಇವನ್ನ ಹೀಗೆ ಯಾರು ಈ ಮಂತ್ರೋ ಮಂತ್ರೋಚ್ಚಾರಣೆ ಪೂರಕ ಸ್ನಾನ ಮಾಡಿ ಸೂರ್ಯ ಮತ್ತು ಕೇಶವನ ದರ್ಶನವನ್ನು ಮಾಡುತ್ತಾರೋ ಅವರು ಕ್ಷಣ ಮಾತ್ರದಲ್ಲಿ ಪಾಪಗಳಿಂದ ಮುಕ್ತರಾಗುವರು. ಸಮಯವಿದ್ದವರು ಸ್ನಾನಾನಂತರ ಸೂರ್ಯ ಮತ್ತು ಸಪ್ತಮಿ ತಿಥಿಗೆ ಅರ್ಘ್ಯ ಅಂದ್ರೆ ಒಂದು ತಾಮ್ರದ ಕಲಶದಲ್ಲಿ ಅಂದ್ರೆ ಒಂದು ತಾಮ್ರದ ತಂಬಿಗೆ ಶುದ್ಧವಾದ ನೀರು ಅಂದ್ರೆ ಜಲ, ಅಕ್ಷತೆ, ಚಂದನ, ಬಿಳಿ ಬಣ್ಣದ ಹೂಗಳು, ಗರಿಕೆ, ಎಕ್ಕೆ ಎಲೆಗಳನ್ನು ತುಂಬಿಸಿ ಮುಂದಿನ ಮಂತ್ರಗಳಿಂದ ಸೂರ್ಯ ಮತ್ತು ಸೂರ್ಯ ಜನನೀಯವಾದ ಅಂದ್ರೆ ಸಪ್ತಮಿ ತಿಥಿಗೂ ಸಹ ಅರ್ಘ್ಯವನ್ನು ಕೊಡಬೇಕು. ಸೂರ್ಯಾರ್ಘ್ಯ ಮಂತ್ರ: ಸಪ್ತ ಸಪ್ತಿವಹ ಪ್ರೀತ ಸಪ್ತಲೋಕ ಪ್ರದೀಪನ ಸಪ್ತಮೀ ಸಹಿತೋ ದೇವ ಗೃಹಾಣಾರ್ಘ್ಯಂ ದಿವಾಕರ ಎಂದು ಸೂರ್ಯನಿಗೆ ಅರ್ಘ್ಯ ಕೊಡಬೇಕು. ಇಷ್ಟ ಆಯ್ತ್ರಾ? ಮತ್ತು ರಥಸಪ್ತಮಿ ಅಂದ್ರೆ ವಿಶೇಷ ದಿನ ನಮಗೆಲ್ಲ. ಮತ್ತು ಹೊಸ ಮಕ್ಕಳು ಅಂತಂದ್ರೆ ಇನ್ನು ಒನ್ ಇಯರ್ ಆಗಿರಂಗಿಲ್ಲ, ಒಂದು ವರ್ಷದ ಒಳಗಿನ ಮಕ್ಕಳನ್ನು ನಮ್ಮ ಕಡೆ ಎಲ್ಲ ಹೆಚ್ಚಾಗಿ ಹಣ್ಣು ಎರಿತೀವಿ. ಹಣ್ಣು ಎರಿಬೇಕಾದ್ರೆ ನಾವು ಸಂಕ್ರಾಂತಿಗೆ ಫಸ್ಟ್ ಫಸ್ಟ್ ಹಣ್ಣು ಎರಿಬೇಕಾದ್ರೆ ಸಂಕ್ರಾಂತಿಗೆ ಎರೆಯಂಗಿಲ್ಲ ರೀ, ಈ ರಥಸಪ್ತಮಿಗೆ ಫಸ್ಟು. ಮತ್ತು ನೆಕ್ಸ್ಟ್ ಎರಡನೇದಿಂದ ಸಂಕ್ರಮಣಕ್ಕೆ ಹಣ್ಣು ಎರಿಯೋದು ನಮ್ಮ ಕಡೆ ಎಲ್ಲ ಇದೇ ಪದ್ಧತಿ. ಮತ್ತು ಇನ್ನೂ ಒಂದು ಹೊಸ ಬಟ್ಟೆ, ಅವತ್ತಿನ ದಿವಸ ಹೊಸ ಬಟ್ಟೆಯನ್ನು ತುಳಸ ತುಳಸಾದೇವಿಗೆ ಏರಿಸಿ ನಾವು ಹೊಸ ಸೀರೆಯನ್ನು ಉಟ್ಕೊಂಡ್ರೆ ವರ್ಷದೊಳಗೆ ಏಳು ಸೀರೆ ಬರ್ತಾವ ಅನ್ನೋದು ನಮಗಂತೂ ಬಹಳ ಅದ ಅನುಭವ ಅದ. ನಾವು ಯಾವಾಗಿಂದ ಒಂದು ಕಾಲೇಜ್ ಡೇಸ್ದಿಂದ ಇದನ್ನು ಫಾಲೋ ಮಾಡ್ಕೊಂಡು ಬಂದೀವಿ. ಹೀಗಾಗಿ ರಥಸಪ್ತಮಿ ಬಂತಂದ್ರಿ ಒಂದು ಹೊಸ ಸೀರೆ ತೆಗೆದು ಇಟ್ಕೊಂಡೇ ಬಿಟ್ಟಿರ್ತೀವಿ, ಅವತ್ತಿನ ದಿವಸ ಉಟ್ಕೋಬೇಕು ಅಂಥೇಳಿ. ಅದಕ್ಕೆ ಆದಷ್ಟು ಲಘುನೆ ಸೂರ್ಯೋದಯಕ್ಕೆ ಮುಂಚೆ ಅಂದರೆ ಏಳು ಗಂಟೆ ಒಳಗೆ ದೇವರ ಪೂಜೆ ಎಲ್ಲ ಮುಗಿಸಿ ಏನಾದರೂ ನೈವೇದ್ಯ ಮಾಡಿ ರಥಸಪ್ತಮಿಯನ್ನು ಆಚರಣೆ ಮಾಡೋಣ ಅಂತ ಹೇಳ್ತಾ ಇವತ್ತಿನ ವಿಡಿಯೋ ನಿಮಗೆಲ್ಲ ಇಷ್ಟ ಆಯಿತು ಅಂತ ಅನ್ಕೋತೀನಿ. ನಮ್ಮ ವಿಡಿಯೋಗಳು ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ. ಹೊಸದಾಗಿ ನೋಡ್ಲಿಕ್ಕತ್ತವರು ನಮ್ಮ ವಿಡಿಯೋಸ್ ಇಷ್ಟ ಆದರೆ ಬಿಡ್ಲಿಕ್ಕೆ ಹೋಗಬೇಡ್ರಿ, ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿರಿ. ಹಂಗೆ ಫ್ರೆಂಡ್ಸ್ ಆ್ಯಂಡ್ ರಿಲೇಟಿವ್ಸಿಗೆಲ್ಲ ಶೇರ್ ಮಾಡ್ತಿರಲ್ಲ. ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಧನ್ಯವಾದಗಳು. ಮತ್ತು ಇವು ಸ್ನಾನ ಮಾಡುವ ಮುಂದೆ ಹೇಳುವ ಸ್ತೋತ್ರಗಳನ್ನು ಡಿಸ್ಕ್ರಿಪ್ಷನ್ ಬಾಕ್ಸ್ನಾಗ ಹಾಕಿರ್ತೀನಿ ರೀ.
ಎಲ್ಲ ಸಾಧನವಿದ್ದು ತುಳಸಿ ಇಲ್ಲದ ಪೂಜೆ ವಲ್ಲನು ಶ್ರೀಹರಿ ತಾಕೊಳ್ಳನು, ವಲ್ಲನು ಶ್ರೀಹರಿ ತಾಕೊಳ್ಳನು. ಸಿಂಧು ಶತಕೋಟಿ ಗಂಗೋದಕವಿದು ಗಂಧ ಸುಪರಿಮಳ ವಸ್ತ್ರವಿದು ಚಂದುಳ್ಳ ಆಭರಣ ಧೂಪದೀಪಗಳಿದ್ದು ಚಂದುಳ್ಳ ಆಭರಣ ಧೂಪದೀಪಗಳಿದ್ದು ವೃಂದಾವನ ಶ್ರೀ ತುಳಸಿ ಇಲ್ಲದ ಪೂಜೆ ಎಲ್ಲ ಸಾಧನವಿದ್ದು ತುಳಸಿ ಇಲ್ಲದ ಪೂಜೆ ವಲ್ಲನು ಶ್ರೀಹರಿ ತಾಕೊಳ್ಳನು. ದಧಿ ಕ್ಷೀರ ಮೊದಲಾದ ಅಭಿಷೇಕಗಳಿದು ಮಧುಪರ್ಕ ಪಂಚೋಪಚಾರವಿದು ಮುದದಿಂದ ಮೂದು ಶ್ರೀ ಕೃಷ್ಣನ ಪೂಜೆಗೆ ಮುದದಿಂದ ಮೂದು ಶ್ರೀ ಕೃಷ್ಣನ ಪೂಜೆಗೆ ಸದಾ ಮಾಡಾದ ಶ್ರೀ ತುಳಸಿ ಇಲ್ಲದ ಪೂಜೆ ಎಲ್ಲ ಸಾಧನವಿದ್ದು ತುಳಸಿ ಇಲ್ಲದ ಪೂಜೆ ವಲ್ಲನು ಶ್ರೀಹರಿ ತಾಕೊಳ್ಳನು. ಮಂತ್ರ ಮಹಾಪುರುಷ ಸೂಕ್ತಗಳಿದು ತಂತು ತಪ್ಪದೆ ತಂತ್ರ ಸಾರಗಳಿದು ಸಂತತ ಸುಖ ಸಂಪೂರ್ಣನ ಪೂಜೆಗೆ, ಸಂತತ ಸುಖ ಸಂಪೂರ್ಣನ ಪೂಜೆಗೆ ಅತ್ಯಂತ ಪ್ರಿಯಳಾದ ತುಳಸಿ ಇಲ್ಲದ ಪೂಜೆ. ಎಲ್ಲ ಸಾಧನವಿದ್ದು ತುಳಸಿ ಇಲ್ಲದ ಪೂಜೆ ವಲ್ಲನು ಶ್ರೀಹರಿ ತಾಕೊಳ್ಳನು. ಕಮಲದ ಮಲ್ಲಿಗೆ ಜಾಜಿ ಸಂಪಿಗೆ ಕೇದಿಗೆ, ಕಮಲದ ಮಲ್ಲಿಗೆ ಜಾಜಿ ಸಂಪಿಗೆ ಕೇದಿಗೆ ವಿಮಲ ಘಂಟೆ ಪಂಚೋಪವಾದ್ಯವಿದು. ಕಮಲ ಮಲ್ಲಿಗೆ ಜಾಜಿ ಸಂಪಿಗೆ ಕೇದಿಗೆ ವಿಮಲ ಘಂಟೆ ಪಂಚವಾದ್ಯವಿದು. ಅಮಲ ಪಂಚಭಕ್ಷ ಪರಮಾನಗಳಿದು, ಅಮಲ ಪಂಚಭಕ್ಷ ಪರಮಾನಗಳಿದು ಕಮಲನಾಭನು ಶ್ರೀ ತುಳಸಿ ಇಲ್ಲದ ಪೂಜೆ. ಎಲ್ಲ ಸಾಧನವಿದ್ದು ತುಳಸಿ ಇಲ್ಲದ ಪೂಜೆ ವಲ್ಲನು ಶ್ರೀಹರಿ ತಾಕೊಳ್ಳನು. ಪೂಜೆಯ ಮಾಡದೆ ತುಳಸಿ ಮಂಜರಿಯಿಂದ ಮೂಜಗದೊಡೆಯ ಶ್ರೀ ಮೂರಾರಿಯನ್ನು. ರಾಜಾಧಿರಾಜನೆಂಬ ಮಂತ್ರ ಪುಷ್ಪಗಳಿಂದ, ರಾಜಾಧಿ ರಾಜನೆಂಬ.